ಪದೇ ಶಿವ ಹರ ಹರ ಮಹಾದೇವ. ಸಮಯ 2 ಗಂಟೆ ಆಗಿದೆ, ಎಲ್ಲರಿಗೂ ಹೊಟ್ಟೆ ಹಸ್ತದ ಅನ್ಸ್ತದ. ಹಂಗಾಗಿ ಮತ್ ನೀವು ಯಾರು ಹೇಳಿಲ್ಲ ಅಂದ್ರೆ ಮತ್ ನಾವು ಹಂಗ ಟೈಮ್ ಆಗಿದೆ ಅಂತ ನಾವು ಮುಗಿಸ್ಬೇಕಾಗ್ತದೆ. ಹೊಟ್ಟೆ ಹಸ್ತದ ಹೆಂಗ ಮತ್ತೆ? ಇಲ್ಲಲ್ಲ? ಮತ್ತೆ ಇನ್ನೊಂದ್ಸಲ ಜೋರಾಗಿ ಹೇಳೋಣ ಜೈಕಾರ. ಸಾಂಬ ಜೈ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ ಗುರುದೇವರನ್ನ, ಆದಿ ಜಗದ್ಗುರು ಪಂಚಾಚಾರ್ಯರನ್ನ, ಗುರು ಆಲೇಶ್ವರರನ್ನ, ಬಸವಾದಿ ಶಿವಶರಣರನ್ನ ಮನದಲ್ಲಿ ಸ್ಮರಣೆ ಮಾಡಿ, ಇವತ್ತಿನ ದಿನ ಕುರುವ ಹಳದಿಬ್ಬ ಶ್ರೀ ವಿನಾಯಕ ಸ್ವಾಮಿ ಹಾಗೂ ಹಳೇವೂರು ಶ್ರೀ ಆಂಜನೇಯ ಸ್ವಾಮಿಯ ನೂತನ ದೇವಾಲಯ ಪ್ರವೇಶ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣದ ಧರ್ಮ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಎನ್ನ ದೀಕ್ಷಾ ಗುರುಗಳಾದಂತಹ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಅನಂತಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಅಂತೆಯೇ ಇವತ್ತಿನ ಕಳಸಾರೋಹಣ ಕಾರ್ಯಕ್ರಮವನ್ನ, ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ನೆರವೇರಿಸಿದಂತಹ ರಾಂಪುರ ಬೃಹನ್ಮಠದ ಸದ್ಗುರು ಶಿವಯೋಗಿ ಶಿವಕುಮಾರ ಹಾಲಸ್ವಾಮಿಗಳವರ ಶ್ರೀಚರಣಕ್ಕೆ ನಮನಗಳನ್ನ ಸಲ್ಲಿಸಿ, ಹೊಟ್ಯಾಪುರ ಹಿರೇಮಠದ ಪರಮಪೂಜ್ಯ ಓಂಕಾರ ಮರಿದೇವರಲ್ಲಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಸದ್ಭಕ್ತ ಮಹಾಶಯರೇ, ಛಾಯಾಗ್ರಾಹಕರೇ, ಧಾರ್ಮಿಕ ಕಾರ್ಯಕ್ರಮವನ್ನ ನೆರವೇರಿಸಿದಂತಹ ಕಿರಣ್ ಶಾಸ್ತ್ರಿಗಳವರೇ ಮತ್ತು ಪುರೋಹಿತ ಬಳಗವೇ, ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಈ ಊರಿನ ಯುವ ಪೀಳಿಗೆಯೇ ಮತ್ತು ಕಳಸಾರೋಹಣ ಕಾರ್ಯಕ್ರಮದಲ್ಲಿ, ಧರ್ಮ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ಸದ್ಭಕ್ತ ಮಹಾಶಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತಿನ ದಿನ ಸಂತೋಷದ ವಿಚಾರ ಏನಪ್ಪಾ ಅಂತಂದ್ರೆ, ಈ ಒಂದು ಪುಟ್ಟ ಗ್ರಾಮ ಇದು. ಇದರಲ್ಲಿ ಎಷ್ಟು ಮನೆ ಅದ ಅಂತಂದ್ರೆ 33 ಮನೆ ಅದಾವ ಅಲ್ವಾ? ಎಷ್ಟದಾವ ಮನೆ? 33 ಮನೆ ಅದಾವು. 33 ಮನೆಗೆ ಇವತ್ತಿಂತ ಕಾರ್ಯಕ್ರಮ ನಡೆದದ ಊರಾಗೆ ಅಂತಂದ್ರೆ ಅದು ಅದ್ದೂರಿ ಮತ್ತು ಅಭೂತಪೂರ್ವ ಕಾರ್ಯಕ್ರಮ ಅನ್ನೋದಕ್ಕೆ ಸಂತೋಷ ಆಗ್ತದೆ.
33 ಮನೆ ಇರುವಂತಹ ಊರಿನೊಳಗಿಂತ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಮಾಡೋದಂತ ಸಾಧ್ಯತೆ ಅದೇ ಅಂತಂದ್ರೆ, ಇವತ್ತು ಒಂದು 300 ಮನೆ ಇರುವಂತ ಕಾರ್ಯಕ್ರಮದೊಳಗೆ ಇಂಥ ಕಾರ್ಯಕ್ರಮ ಮಾಡಕ ಯೋಚನೆ ಮಾಡ್ಬೇಕಾಗ್ತದ. ಎಷ್ಟು ಸಾಧ್ಯ ಆಗೋದಿಲ್ಲ, ಹೌದೋ ಇಲ್ಲ? ಇವತ್ತು 300-400 ಮನೆಗಳಿದಾವ ಅಂತ ಇದರಲ್ಲಿ ಕಾರ್ಯಕ್ರಮಗಳನ್ನು ಇಷ್ಟು ಅದ್ದೂರಿಯಾಗಿ ಮಾಡಬೇಕು ಅಂತಂದ್ರೆ ಬಹಳ ಕಷ್ಟ ಆಗ್ತದೆ. ಆದ್ರೆ ಇವತ್ತು 33 ಮನೆ ಅದಾವ ಇಲ್ಲಿ, ಇಂಥ ಅದ್ದೂರಿ ಕಾರ್ಯಕ್ರಮ ನಡೆದದ ಅಂತಂದ್ರೆ ಅದು ಸಂತೋಷ. ಅದರ ಜೊತೆಗೆ ಈ ಕಾರ್ಯಕ್ರಮ ಇಷ್ಟೆಲ್ಲ ಸಾಂಗವಾಗಿ ನಡಿಬೇಕಾದ್ರೆ ಒಂದು ಶಕ್ತಿ ಇರ್ಬೇಕಲ್ಲ. ಆ ಶಕ್ತಿಯೇ ಇಲ್ಲಿ ತನಕ ನಾವು ಯಾವುದೇ ತೊಂದರೆ, ಕಿಂಚಿತ್ತೂ ತೊಂದರೆ ಇಲ್ದಂಗೆ ಒಂದು ಶಕ್ತಿ ನಮ್ಮನ್ನ ನಡೆಸ್ತಾ ಇದೆ, ಯಾವುದಕ್ಕೂ ತೊಂದರೆ ಇಲ್ದಂಗ ಅನ್ನೋದಕ್ಕೆ ನಾವೆಲ್ಲ ಒಪ್ಕೋಬೇಕಾಗ್ತದಲ್ಲ, ಹೌದಿಲ್ಲ? ಒಂದು ಶಕ್ತಿ ಅದೇ ಅನ್ನೋದನ್ನ ಒಪ್ತಿರಿಲ್ಲ, ಹೌದಿಲ್ಲ? ಅದೇ ದೈವ ಶಕ್ತಿ ಅಂತ ಒಪ್ಕೋತಿರಿಲ್ಲ? ಇದರ ಹಿಂದೆ ಇವತ್ತಿಗೆ ಕಾರ್ಯಕ್ರಮ 3 ದಿನಗಳ ಕಾಲ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಇದ್ರ ಒಳಗಡೆ ಒಂದು ಪವಾಡ ನಡೀತು, ಯಾರಿಗಾದ್ರೂ ಗೊತ್ತದನ? ಎಲ್ಲರಿಗೂ ಗೊತ್ತದೆ. ನಾನು ಹೇಳಿದ್ಮೇಲೆ ಹೌದು ಅಂತೀರಿ, ಹೌದಿಲ್ಲ? ಇಲ್ಲಿರೋರಿಗೆ ಎಲ್ಲರಿಗೂ ಗೊತ್ತದ, ಆದ್ರೂ ಹೇಳಿದ್ಮೇಲೆ ಹೌದು ಅಂತೀರಿ. ಈಗ 3 ದಿನದ ಹಿಂದೆ ಅವನ್ ಯಾರು ಹೇಳಿದ್ ನೋಡಲ್ಲ, 3 ದಿನದ ಹಿಂದೆ ಹೆಂಗ್ ಮಳೆ ಬಂತ ಹೇಳ್ರಿ? ಕಾರ್ಯಕ್ರಮ ನಡೀತತೋ ಇಲ್ಲೋ ಅಂತ ಇಲ್ಲಿನವರಿಗೆ ಅನುಮಾನ, ಹೌದಾ ಇಲ್ಲ? ಆದ್ರ ಗುರುಗಳ ಅಪ್ಪಣೆ ಏನಾತ ಹೇಳ್ರಿ, ಹೌದಾ ಇಲ್ಲ? ಇಲ್ಲಪ್ಪ, 3 ದಿನ ಕಾರ್ಯಕ್ರಮಕ್ಕೆ ಮಳೆರಾಯ ವರುಣದೇವ ಯಾವುದನ್ನು ತೊಂದರೆ ಮಾಡೋದಿಲ್ಲ, ಸಾಂಗವಾಗಿ ಕಾರ್ಯಕ್ರಮ ನಡೀತದೆ ಅಂತ ಅಪ್ಪಣೆ ಆಗಿತ್ತು. ಆ ಅಪ್ಪಣೆ ತಿಳಿಸಿದಂಗ ಇವತ್ತು ವರುಣದೇವ ಬರದಲೆ ಕಾರ್ಯಕ್ರಮ 3 ದಿನಗಳು ಸಾಂಗವಾಗಿ ನಡೆದಿದೆ ಅಂದ್ರೆ ಅದು ಪವಾಡವೇ ಅಲ್ವಾ? ಅದು ಶಕ್ತಿಯೇ ಅಲ್ವಾ? ಇದರ ಜೊತೆ ಜೊತೆಗೆ ಹಾಗೆ ಕಾರ್ಯಕ್ರಮದಲ್ಲಿ ಬೇರೆ ಊರ್ನವ್ರು ಬಂದಿದ್ರು ನಿನ್ನೆ ಮೊನ್ನೆ ಎಲ್ಲ ನಾವಿದ್ವಲ್ಲ, ಹಂಗ ಮಾತಾಡ್ತಾ ಮಾತಾಡ್ತಾ ನಾನೇನ್ ಮಾಡ್ದೆ, ಒಂದಿಷ್ಟು ಜನಕ್ಕೆ ಹಂಗ ವಿಚಾರ ಮಾಡ್ತಾ
ಏ ಅಮ್ಮ,
ಏನನ್ನ ಮಾಡ್ದೆ ಅಂತಂದ್ರೆ,
ಮಗು ಸೈಲೆಂಟ್ ಕರ್ಕೊಳ್ಳಿ.
ಕಾರ್ಯಕ್ರಮ ಹೆಂಗಾಗ್ತೈತಪ್ಪ, ಚೆನ್ನಾಗೈತ್ರನಪ್ಪ ಅಂತ ಒಂದಿಷ್ಟು ಜನಕ್ಕೆ ಕೇಳ್ದೆ. ಅವ್ರೇನಂದ್ರು, ಬುದ್ಧಿ ನಿಮ್ಮ ಆಶೀರ್ವಾದ ಬುದ್ಧಿ, ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತೈತೆ, ನೀವಿದ್ರೆ ಭಾರಿ ಚೆನ್ನಾಗ್ ಆಕತೆ ಅಂದ್ರು ಒಂದಿಷ್ಟು ಜನ. ಅವ್ರು ಯಾರಪ್ಪ ಅಂತ ನನಗೂ ಗೊತ್ತಿಲ್ಲ, ಅವ್ರು ಯಾಕೆ ಹಂಗ ಹೇಳಿದ್ರು ಅನ್ನೋದನ್ನ ಎರಡ್ ತರನು ಯೋಚನೆ ಮಾಡ್ಬೇಕು ನಾವು. ಒಂದು, ಅವ್ರಿಗೆ ಕಾರ್ಯಕ್ರಮ ನಮ್ಮಿಂದ ನಡೆದದ ಅನ್ನೋ ಸಂತೋಷದಾಗ ಹೇಳಿದ್ರು, ಇಲ್ಲ ನಮ್ಮನ್ನು ಹೊಗಳಬೇಕು ಅಂತ ಹೇಳಿದಾರೋ ಗೊತ್ತಿಲ್ಲ. ಒಟ್ಟು ಕಾರ್ಯಕ್ರಮ ಚಲೋ ಆತು ಅನ್ನೋದಂತೂ ಸತ್ಯ. ಇದರ ಜೊತೆಗೆ ಇನ್ನೊಂದಿಷ್ಟು ಜನನ ಕೇಳಿದಾಗ ಇನ್ನೊಂದು ಮಾತು ಹೇಳಿದ್ರು. ಏನಪ್ಪಾ ಅಂತಂದ್ರೆ, ಹೆಂಗ ಕಾರ್ಯಕ್ರಮ ಹೆಂಗಾಗತ್ತಪ್ಪ ಅಂತ ಕೇಳಿದ್ರಾಗ ಹೆಂಗೈತೆ, ಚೆನ್ನಾಗೈತನಪ್ಪ ಅಂದ್ರೆ, ದುಡ್ಡಿದ್ರೆ ಏನ್ ಬುದ್ಧಿ, ಯಾವ್ದು ನಡೆಯಲ್ಲ, ಹೌದಿಲ್ಲ? ದುಡ್ಡಿದ್ ಬಿಟ್ರೆ ಸಾಕ್ರಿ ಬುದ್ಧಿ, ಯಾವ ಕಾರ್ಯಕ್ರಮ ಹೆಂಗಾದ್ರೂ ಮಾಡ್ಬೋದು, ಇದೆಲ್ಲ ಯಾವ್ದ್ರಿ ಬುದ್ಧಿ ಅಂತಂದ್ರು. ಇಲ್ಲ, ಇದು ಒಂದ್ ಕಡೆಯಿಂದ ಹೌದು ಅಂತ ಒಪ್ಕೊಂಡೆ. ಆಮೇಲೆ ಇನ್ನೊಂದಿಷ್ಟು ಜನನ ಕೇಳಿದೆ, ಉತ್ತರ ಬೇರೆ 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 ಬೇರೆನೆ ಬಂದ್ವು. ಆದ್ರೆ ನನ್ನೊಳಗಿನ ಉತ್ತರವೇ ಬೇರೆ ಆಗಿತ್ತು. ಅದು ಸತ್ಯವೂ ಹೌದು. ಏನಪ್ಪಾ ಅಂತಂದ್ರೆ, ಇವತ್ತು ಎಷ್ಟೋ ನೂರಾರು ಸಾವಿರ ಮನೆಗಳು, 300 ಎಷ್ಟೋ ಮನೆಗಳಿದಾವ. ಅಲ್ಲೆಲ್ಲವೂ ಅವ್ರ ಹತ್ರ ದುಡ್ಡು ಅದೇ, ಹೌದಾ ಇಲ್ಲ? ಆದ್ರೆ ಅಲ್ಲಿಂದ ಅದ್ದೂರಿ ಕಾರ್ಯಕ್ರಮ ಮಾಡಕ್ ಆಗ್ತದೇನೋ? ಯಾಕೆ ಆಗೋದಿಲ್ಲ ಗೊತ್ತಾ? ಅವರಲ್ಲಿ ಮೊದಲು ಏನಿಲ್ಲ ಅಂದ್ರೆ ಒಗ್ಗಟ್ಟಿಲ್ಲ. ಇಲ್ಲಿರದ 33 ಮನೆ, ಅವರೆಲ್ಲರೂ ಒಗ್ಗಟ್ಟಿನಾಗದಾರೆ. ಅವ್ರ ಹತ್ರ 1 ರೂಪಾಯಿ ಬಿಡುಗಾಸಿಲ್ಲ. ಆದ್ರೂ ಇವತ್ತು ಅದ್ದೂರಿ ಕಾರ್ಯಕ್ರಮ ನಡೀತದೆ ಅಂತಂದ್ರೆ ಅದೆಲ್ಲದಕ್ಕೂ ಒಗ್ಗಟ್ಟೇ ಕಾರಣ ಅನ್ನೋದನ್ನ ಅರ್ಥ ಮಾಡ್ಕೊಬೇಕು. ಮೊದಲು ನಮ್ಮ ಊರು ಅನ್ನೋದು ಇರ್ಬೇಕು ನಮಗೆ. ಅದು ಇಲ್ದಲೇ ಇದ್ರೆ ಈ ಕಾರ್ಯಕ್ರಮ ನಡಿಲಿಕ್ಕೆ ಸಾಧ್ಯ ಇಲ್ಲ. ಇರದ 3 ಮತ್ತೊಂದ್ ಮನೆ, ಹೌದಿಲ್ಲ? ನೀವು 33 ಆಗೇ ಇರ್ಬೇಕು, 36 ಆಗಂಗಿಲ್ಲ ನೀವು. ಮತ್ತ 63 ಆದ್ರೆ ನಡೀತತೆ. 6 3 ಹೆಂಗಿರ್ತಾವ ಹೇಳ್ರಿ? ಜೋಡಿಯಾಗೇ ಇರ್ತಾವ, ಹೌದಿಲ್ಲ? 6 ಹಿಂಗಿರ್ತದ, 3 ಹಿಂಗಿರ್ತದ, ಎರಡು ಹಿಂಗ್ ಒಂದಾಗೆ ಇರ್ತಾವ. ಅದ 36 ಬರೀರಿ, 3 ಒಂದ್ ಕಡೆಗೆ 6 ಒಂದ್ ಕಡೆಗೆ ಆಗಿಬಿಡ್ತತೆ. ಹಂಗಾದ್ರೆ ಈ ಕಾರ್ಯಕ್ರಮಗಳು ಯಾವೂ ನಡಿಲಿಕ್ಕೆ ಸಾಧ್ಯ ಇಲ್ಲ. ಈ ವಿಚಾರಧಾರೆಗಳನ್ನ ತಿಳಿಸಿ, ಸಮಯದ ಅಭಾವ ಇದೆ, ಇನ್ನೊಂದ್ ಬಾರಿ ಮಾತಾಡೋಣ. ಪರಮ ಪೂಜ್ಯರಿಂದ ಆಶೀರ್ವಾದ ಇರ್ತದೆ. ಶಾಂತವಾಗಿ ಈಗ ಹೆಂಗ ಕೂತಿರೋ ಹಂಗ ಕೂತ್ಕೋಬೇಕು. ಮತ್ ಪ್ರಸಾದದ ಕಡೆ ಕಲೆ ಎಲ್ಲ ಎಳಿತಾ ಅದಿರಿ ನೀವು, ಶಾಂತವಾಗಿ ಕೂತ್ಕೊಳ್ರಿ. ಬಂದರಿಗೆ ಮೊದಲು ಆದ್ಯತೆ ಏನ್ ಕೊಡ್ಬೇಕು ಅಂದ್ರೆ, ಬೇರೆ ಊರಿಂದ ಬಂದಂತವರಿಗೆ ಈ ಊರಿನಿಂದ ಆದ್ಯತೆ ಕೊಟ್ಟು ಮೊದಲು ಅವರಿಗೆ ಪ್ರಸಾದವನ್ನು ಮಾಡಿಸ್ರಿ. ಅವರು ಸಂತೃಪ್ತಿಯಾಗಿ ಹೋದ್ರು ಅಂದ್ರೆ ಊರಿಗೆ ಉದ್ಧಾರ ಆಗ್ತದ, ಒಳ್ಳೇದಾಗ್ತದ. ಇದರ ಜೊತೆ ಜೊತೆಗೆ ತಾವೆಲ್ಲರೂ ಶ್ರಮವಹಿಸಿ ಕಾರ್ಯಕ್ರಮವನ್ನು ನಡೆಸಿದ್ದೀರಿ. ಹೆಂಗ ಕಾರ್ಯಕ್ರಮ ಶ್ರಮವಹಿಸಿ ಮಾಡಬೇಕು ಅನ್ನೋದನ್ನ ಈ ಹಳೆ ಕುರುವ ಗ್ರಾಮದಿಂದ ಬೇರೆ ಊರಿನವರು ತಿಳ್ಕೋಬೇಕು ಅನ್ನೋ ರೀತಿಲೇ ನೀವು ಮಾಡಿ ತಿಳಿಸ್ಕೊಟ್ಟಿರೋದು. ಯಾಕಂದ್ರೆ ನಾನು ಬರೋಕ್ ಪ್ರಾರಂಭ ಮಾಡಿರೋದು 1 ತಿಂಗಳಾಯ್ತು. ಆ 1 ತಿಂಗಳಿಂದ ನಾನು ಏನೇ ಹೇಳಿದ್ರು ಆ ವಿಚಾರವನ್ನು ಇಟ್ಕೊಂಡು ಆಯ್ತು ಬುದ್ಧಿ ನೀವೇನ್ ಹೇಳ್ತೀರ ಅದ ನಡೀಲಿ ಅಂತ. ಆದ್ರೂ 1 ರೂಪಾಯಿ ಇಲ್ಲ ಅವ್ರ ಹತ್ರ. ಅವ್ರು ಯಾರನ್ನಾರ ಕೇಳಿದ್ರೆ ಎಲ್ರಿ ಬುದ್ಧಿ ದುಡ್ಡಿಲ್ಲ ಅಂತ ಒಬ್ರು ಮಾತಾಡ್ತಿಲ್ಲ. ಆದ್ರೆ ಇದನ್ನ ಮಾಡನೇನ್ರಪ್ಪ, ನಿಮ್ಮ ಹತ್ರ ದುಡ್ಡೈತೋ ಇಲ್ರೋ ಅಂತ ಕೇಳಿದ್ರೆ ಇಲ್ರಿ ಬುದ್ಧಿ ನಡೀತದ ತಗೊಳ್ರಿ ಮಾಡೋಣ ಅಂತಾರೆ. ನಾನ್ ಮತ್ತು ಅದನ್ನ ಕೇಳಿದ್ರೆ ಯಾರೋ ಇಲ್ಲ ಅಂತ ಯಾರು ಹೇಳಿಲ್ಲ. ಹಂಗಂತ ಅವ್ರ ಹತ್ರ ಆ ಭಗವಂತ ಇಲ್ಲ ಅನ್ನಂಗು ಮಾಡಿಲ್ಲ. ಎಲ್ಲಿಂದನಾದ್ರೂ ಒಂದು ರೀತಿಯಲ್ಲಿ ಒದಗಿಸ್ಕೋತಾನೆ ಹೋಗಿದ್ದಾನೆ, ಹೌದಾ ಇಲ್ಲ? ಇದರ ಜೊತೆಗೆ ಇವತ್ತಿನಿಂದ ಗಡಿಕಟ್ಲೆಯನ್ನು ಮಾಡಿದ್ದಾರೆ ಈ ಗಡಿಗೆ. ಅದರ ಜೊತೆಗೆ ದೇವತಾ ಪ್ರಾಣ ಪ್ರತಿಷ್ಠಾಪನೆಗಳಾಗಿದ್ದಾವೆ. ಇಲ್ಲಿಂದ ನೀವು ಏನನ್ನು ಮಾಡಬೇಕು ಅಂತಂದ್ರೆ ಮುಖ್ಯವಾದ ವಿಚಾರ ಗ್ರಾಮದೊಳಗೆ ಗಮನ ಇಟ್ಟಿರಬೇಕು. 48 ದಿನಗಳ ಕಾಲ ಇವತ್ತಿನಿಂದ ಮಂಡಲ ಪೂಜೆ ಪ್ರಾರಂಭ ಆಗ್ತದೆ. ಇಲ್ಲಿನ ಮಠದ ಸ್ವಾಮಿಗಳು ಇರ್ತಾರಲ್ಲ, ನಿಮ್ಮ ಸ್ವಾಮಿಯರು, ಅವ್ರು ಅದಕ್ಕೆ ಅಭಿಷೇಕ ಮಾಡ್ತಾರೆ. ಮನೆಗೆ ಒಬ್ಬೊಬ್ರು ಅಭಿಷೇಕ ಮಾಡಿಸ್ರಿ, ನಿಮಗೆ ತಿಳಿದಿದ್ರಾಗ ಮಾಡಿಸ್ರಿ. ಒಂದು ಹಾಲ್ನಾಗ ಮಾಡಿಸ್ಬೋದು, ಏನ ಮಹಾಭಿಷೇಕ ಏನ್ ಮಾಡಿಸ್ಬೇಕಂತ ಏನಿಲ್ಲ. ಹಂಗೂ ಇದ್ರೆ ನಿಮ್ಮ ಅನುಕೂಲ ಇದ್ರೆ ಮಾಡಿಸ್ರಿ, ಅದು ಒಳ್ಳೇದೇ. ಹಿಂಗ 48 ದಿನಗಳ ಕಾಲ ಮಂಡಲ ಪೂಜೆ ಇರ್ತದೆ. ಆ ಮಂಡಲ ಪೂಜೆ ನಡೆಯುವವರೆಗೂ ಯಾರೂ ಕುಡಿಬಾರ್ದನ್ನ ಕುಡಿಬಾರ್ದು, ತಿನ್ಬಾರ್ದನ್ನ ತಿನ್ಬಾರ್ದು. ಅರ್ಥ ಆಯ್ತಲ್ಲ? ಮತ್ತೆ ಈಗ ಒಂದ್ ವಾರ ಆತ್ರಿ ಬುದ್ಧಿ, ಬಹಳ ದಣದ್ ಬಿಟ್ಟಿದೀವಿ, ಏನ ಸುಸ್ತಾಗ್ಬಿಡತಿ, ಮೈಕೈ ನೋವು ಬಂದತಿ, ಟಾನಿಕ್ ತಗೋಬೇಕು ಅಂತ ಹೊಂಟ್ ಬಿಟ್ರಿ ಮತ್ತೆ ಏನ ಆ ಕೆಲಸ ಮಾಡ್ಲಿಲ್ದಂಗ ಇವತ್ ಒಂದಿನ ನೀಟಾಗಿ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿ ಕಳಿಸ್ಕೊಡೋರ್ನೆಲ್ಲ ಕಳಿಸ್ಕೊಟ್ಟು ನಿಮ್ ಪಾಡಿಗೆ ನೀವು ಮಕ್ಕಂದ್ರೆ ನಾಳೆ ರಾತ್ರಿಗೆ ಎದ್ರೆ ಎಲ್ಲ ಮೈಕೈ ನೋವು ಹೋಗತಿ, ಎಲ್ಲ ಹೋಗತಿ. ಹಂಗಂತ ನೀವು ಬ್ಯಾಡ್ಲದ್ ಮಾಡಿದ್ರೆ ಒಳ್ಳೇದಲ್ಲ. ಇದು ಗುರು ಆಶೀರ್ವಾದ ಮಾಡಿರೋದು ಅನ್ನೋದನ್ನ ಅರ್ಥ ಮಾಡ್ಕೊಬೇಕು, ಕಟ್ನಿಟ್ಟಾಗಿ ಇರ್ಬೇಕು, ಅದಕ್ಕೆ ತಕ್ಕಂಗ ಗ್ರಾಮಕ್ಕೆ ಒಳ್ಳೇದಾಗ್ತದ. ಇದನ್ನ ಯೋಚನೆ ಮಾಡಿ ನೀವು ಈ ಕಾರ್ಯವನ್ನ ನೆರವೇರಿಸ್ಬೇಕು ಅನ್ನುವಂಥ ವಿಚಾರವನ್ನ ತಿಳಿಸಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ. ಇನ್ನೊಂದು ಕಾಲು ಗಂಟೆ ಸುಮ್ಮನೆ ಕೂತ್ಕೋಬೇಕು. ಈಗ ಹೆಂಗದಾರ ನೋಡ್ರಿ, ನಿಶಬ್ದವಾಗಿ ಹಂಗ ಇರ್ಬೇಕು. ಈಗ ನಾವೇನಾರ ಮಾತು ನಿಲ್ಸಿದ್ರೆ ಈ ಕಡೆಯಿಂದ ಮಾತು ಸ್ಟಾರ್ಟ್ ಆಕವ್, ಉಯ್ ಅಂತವ್ ಈ ಕಡೆಯವರೆಲ್ಲ. ಆಗ ನಮ್ಮ ಯಜಮಾನ್ರುಗಳು ಮಾತಾಡೋದಿಲ್ಲ, ಪುರುಷರು. ಈಗ ಅಮ್ಮದಿರೇ ಮಾತಾಡೋದು ಬಹಳ, ಅದಕ್ಕೆ ಮಾತೇರು ಅಂತ ಹೆಸರಿಟ್ಟಿರೋದು ಅವ್ರಿಗೆ. ಈಗ ಮಾತಾಡೋದಿಲ್ಲ ಅವ್ರು, ಸುಮ್ಮನೆ ಕುಂದಿರ್ತಾರೆ. ನಾವು ಹೆಂಗ ನೀಟಾಗಿ ಕೇಳಿಸ್ಕೊಳೋಣ, ಗುರುಗಳ ಆಶೀರ್ವಾದ ಆಗ್ತದೆ. ಆಶೀರ್ವಚನವನ್ನ ಸಮಾಧಾನ ರೀತಿಯಲ್ಲಿ ನಾವು ಕೇಳಿಸ್ಕೊಳುವಂತ ಮಾತನ್ನು ತಿಳಿಸಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ. ಶಾಮಿಯಾನವನ್ನು ಅದ್ಭುತವಾಗಿ ಹಾಕಿರುವಂತವನು ಯಾವೂರು ಮೈದೋಳ್ನರಲ್ಲ ಅವ್ರು. ಪಾಪ ಅವ್ನು ನನ್ನ ಮೇಲೆ ಬೇಜಾರಾದ ಮೊದಲಿಗೆ ಭಾರಿ ಗುದ್ದಾಡ್ಬಿಟ್ಟೆ ಅವನಿಗೆ, ಬಂದ್ ಹಿಂಗ ಬೇಕು ಅಂತ. ಆದ್ರೆ ಅವನು ಒಂದು ಮಾತಾಡಿಲ್ಲ. ಆಯ್ತು ಬುದ್ಧಿ, ನೀವು ಹೇಳ್ದಂಗೆ ಹಾಕೊಡ್ತನಂತ. ಇವತ್ತು ಅರೇಂಜ್ಮೆಂಟು ಅಷ್ಟ ಮಾಡೋಣ, ಲೈಟಿನ ಅರೇಂಜ್ಮೆಂಟ್ ಇವತ್ತು ಎಲ್ಲರೂ ಒಪ್ಪಬೇಕು. ಇವತ್ತು ನಾವ್ ಏನ್ ಹೇಳ್ತೀವಲ್ಲ, ಬೇರೆ ಕಡೆ ಹೋದ್ರೆ ಈ ಲೈಟಿಂಗ್ ಅರೇಂಜ್ಮೆಂಟ್ ಇಂಥ ಕಾರ್ಯಕ್ರಮ ಮತ್ತು ಬೇರೆ ಊರಿನ ದೇವರುಗಳನ್ನ ಕರೆಸ್ಕೊಂಡ್ ಇವತ್ತು ಅದ್ದೂರಿಯಾದ ಜಾತ್ರೆ ಮಾಡಿರೋದು, ಅದು 33 ಮನೆ ಇದ್ರೆ 33 ಜಾತ್ರೆ ಆದುವಂತೆ ನಂಗೆ ಮಾಡ್ಬಿಟ್ರಿ ನೀವು. ಅದ್ದೂರಿ ಜಾತ್ರೆ ಸಂತೋಷ ಆಗ್ತದ. ತಮ್ಮೆಲ್ಲರಿಗೂ ಶುಭ ಹಾರೈಸಿ ನಮ್ಮ ಮಾತಿಗೆ ವಿರಾಮ ನೀಡ್ತಾ ಇದ್ದೇವೆ. ಶುಭಂ ಭೂಯಾತ್. ಓಂ ಶಾಂತಿ ಶಾಂತಿ ಶಾಂತಿ.